ತಮಗೆ ಐದು ವರ್ಷಕ್ಕೊಮ್ಮೆ ತಮ್ಮ ಮತವನ್ನ ಚುನಾಯಿಸಲು ಭಾರತ ಸರ್ಕಾರ ಸಂವಿಧಾನದಲ್ಲಿದೆ. ತಾವೆಲ್ಲರೂ ಮರೆಯದಿರಿ. ಹೋಗಿ ಮತಗಟ್ಟೆಗೆ ಬೆಳಗ್ಗೆನೆ ಹೋಗಿ ತಮ್ಮೆಲ್ಲರ ಮತವನ್ನ ಕಮಲದ ಗುರುತು ಕ್ರಮ ಸಂಖ್ಯೆ ಮೂರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಎನ್ ಡಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಮತಾಯಿಸಲು ನಿಮ್ಮ ನಮ್ಮ ಪ್ರಮುಖ ಬೇಡ್ರಮ್ಮ ಅಮ್ಮ ಮರಿಬೇಡಿ, ದಯವಿಟ್ಟು ಬಿಜೆಪಿಗೆ ಓಟ್ ಹಾಕ್ಬೇಕು. ಕಮಲದ ಗುರುತು ಕ್ರಮ ಸಂಖ್ಯೆ. ಮತ ಬಾಂಧವರೇ, ಇನ್ನು ಕೇವಲ ಮೂರು ದಿನ ಮಾತ್ರ ಉಳಿದಿದೆ. ಭಾರತೀಯ ಜನತಾ ಪಕ್ಷ ಎನ್ ಡಿ ಅಭ್ಯರ್ಥಿಯಾದಂತ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಮತಾಯಿಸಲು ಇವತ್ತು ಅಶೋಕ್ ಅಣ್ಣನವರು ದಾಸರಳ್ಳಿ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿ ಪ್ರಚಾರಕ್ಕೆ ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಹಾಲಿ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಆರ್ ಅಶೋಕಣ್ಣನವರು ಶೋಭಾ ಕರಂದ್ಲಾಜೆಯವರ ಪರವಾಗಿ, ಎನ್ ಡಿ ಎ ಅಭ್ಯರ್ಥಿಯ ಪರವಾಗಿ ಮತಯಾಚನೆಗೆ ದಾಸರಳ್ಳಿಗೆ ಬಂದಿದ್ದರು. ಸುಮಾರು ಒಂದೂವರೆ ಕಿಲೋಮೀಟರ್ ರ್ಯಾಲಿಯಲ್ಲಿ ಭಾಗವಹಿಸಿ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು, ಮಹಿಳಾ ಮುಖಂಡರು ಅತಿ ಹೆಚ್ಚು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಮನೆ ಮನೆ ರಸ್ತೆ ಮೂಲಕ ಮತಯಾಚನೆ ಮಾಡಿ ಇವತ್ತು ಒಂದು ಒಳ್ಳೆಯ ಸಂದೇಶ ಕೊಟ್ಟು ಹೋಗಿದ್ದಾರೆ. ದೇಶಕ್ಕೋಸ್ಕರ ಮೋದಿ, ಮೋದಿಗಾಗಿ ನಾವು. ಹಿರಿಯರಾದಂತಹ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿಯವರು ಮೋದಿಯವರ ನೇತೃತ್ವದ ಸರ್ಕಾರನ ಒಪ್ಪಿ ಇವತ್ತು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪಾಲುದಾರರಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ದಾಸರಳ್ಳಿಯ ಪಕ್ಕದ ಕ್ಷೇತ್ರದಲ್ಲಿ ಆರ್ ಆರ್ ನಗರದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರ ಗುರುತು ಕೂಡ ಕಮಲ, ಇಲ್ಲಿ ಶೋಭಾ ಕರಂದ್ಲಾಜೆ ಅವರ ಗುರುತು ಕೂಡ ಕಮಲ. ಕ್ರಮ ಸಂಖ್ಯೆ ಮೂರು ಕಮಲದ ಗುರುತು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರದು. ಉಳಿದಿರ್ತಕ್ಕಂಥ ಎರಡು ಮೂರು ದಿವಸದಲ್ಲಿ ಹೆಚ್ಚು ಮನೆ ಮನೆ ಪ್ರಚಾರ ಮಾಡಿ ಎಲ್ಲ ಮತದಾರರನ್ನು ತಲುಪಿಸಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಮತಗಟ್ಟೆಗೆ ಬಂದು ಹತ್ತು ಗಂಟೆ ಒಳಗಡೆ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಹತ್ತು ಗಂಟೆ ಒಳಗಡೆ ಮತದಾನ ಮಾಡಬೇಕು ಅನ್ನೋ ಒಂದು ಸಂದೇಶನ ಇವತ್ತು ನಮ್ಮ ಕಾರ್ಯಕರ್ತರಿಗೆ ಕೊಟ್ಟಿದ್ದೇವೆ. ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಡೀ ರಾಜ್ಯದಲ್ಲೇ ಹೆಚ್ಚು ಬಹುಮತ ಕೊಟ್ಟಂತ ಸದಾನಂದ ಗೌಡರಿಗೆ, ಲೋಕಸಭಾ ಸದಸ್ಯರಿಗೆ ಹೆಚ್ಚು ಬಹುಮತ ಕೊಟ್ಟಂತ ಕೀರ್ತಿ ದಾಸರಳ್ಳಿ ಕ್ಷೇತ್ರದ ನಾಗರಿಕರಿಗಿದೆ. ಈ ಸಾರಿ ಕೂಡ, ಹೋದ್ ಸಾರಿ ನಾನು ಸೋತಿದ್ದೆ, ಹೋದ್ ಸಾರಿ ನಲವತ್ತು ಸಾವಿರ ಮತಗಳು ಬಹುಮತ ಬಂದಿತ್ತು. ಈ ಸಾರಿ ನಾವು ಜೆ ಡಿ ಎಸ್ನವರು ಇಬ್ರು ಒಟ್ಟಿಗೆ ಹೆಜ್ಜೆ ಹಾಕ್ತಾ ಇರೋದ್ರಿಂದ, ಒಟ್ಟಿಗೆ ಪ್ರಚಾರದಲ್ಲಿ ಭಾಗವಹಿಸಿರೋದ್ರಿಂದ, ಒಟ್ಟಿಗೆ ನಾವಿಬ್ರು ಸಂಘಟನೆ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ಲಕ್ಷಕ್ಕೂ ಅಧಿಕ ಬಹುಮತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಕೊಡಿಸ್ತೀವಿ. ಎನ್ ಡಿ ಎ ಅಭ್ಯರ್ಥಿ ಈ ಕ್ಷೇತ್ರದಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷ ಅಂತರದಿಂದ ಗೆಲ್ತಾರೆ ಅಂತ ನಾನು ನಮ್ಮ ಕಾರ್ಯಕರ್ತರಿಗೂ ಹೇಳ್ತೀನಿ, ನಿಮ್ಮ ಮೂಲಕ ರಾಜ್ಯದ ಜನತೆಗೂ ತಿಳಿಸ್ತೀನಿ. ನಮ್ಮ ಕಾರ್ಯಕರ್ತರಲ್ಲಿ ಒಂದು ವಿನಂತಿ, ಉಳಿದಿರೋದು ಕೇವಲ ಎರಡು ದಿವಸ. ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಹಿರಂಗ ಪ್ರಚಾರ ಅಂತ್ಯ. ಮನೆ ಮನೆ ತಲುಪೋಣ, ಮನವೊಲಿಸೋಣ. ಬಿಸಿಲಿರೋದ್ರಿಂದ ಬೆಳಗ್ಗೆನೆ ಬಂದು ಮತ ಚಲಾಯಿಸಕ್ಕೆ ನಾವು ವಿನಂತಿ ಮಾಡೋಣ ಅಂತೇಳಿ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ. ನೀವು ಎರಡು ದಿವಸ ಸಮಯ ಕೊಡಿ. ಮೋದಿಯವರು ಐದು ವರ್ಷ ನಿಮ್ಗೆ ಸಮಯ ಕೊಡ್ತಾರೆ, ನೀವು ಎರಡು ಮೂರು ದಿವಸ ಸಮಯ ಕೊಡಿ. ಶೋಭಕ್ನವ್ರು ಐದು ವರ್ಷ ನಿಮ್ಗೆ ಈ ಕ್ಷೇತ್ರಕ್ಕೆ ಸಮಯ ಕೊಡ್ತಾರೆ. ಹಾಗಾಗಿ ದೇಶಕ್ಕೋಸ್ಕರ, ದೇಶದ ಭವಿಷ್ಯಕ್ಕೋಸ್ಕರ, ಹಿಂದುತ್ವದ ಅಳಿವಿಗೋಸ್ಕರ ಈ ದೇಶದಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋ ಸಂದೇಶನ ನಮ್ಮ ಕಾರ್ಯಕರ್ತರಿಗೆ ಕೊಡ್ತೀವಿ.